ಇನ್ನ ಎಲ್ರಿ?
ಫೋನ್
ನೋಡ್ರಿ ನೋಡ್ರಿ.
ಹಲೋ, ಅಜ್ಜಾರ್ ಇಲ್ರಿ? ಓ, ಯಾವಾಗ ಬರ್ತಾರ್ರಿ? ನಾ ನಾಳ್ರಿ? ಹಾ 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 ಹಾ, ಒಂದ್ ಸ್ವಲ್ಪ ಕೆಲ್ಸ ಇತ್ತಾರಿ ಬರಾರದ್ದು. ಹೌದಾ? ಹಾ ಹಾ ಹಾ, ಆಯ್ತಾರಲ್ಲ. ಹಾ, ಹೇಳ್ರಂತ.
ಯಾಕ್ರಿ, ಏನಾದ್ರಿ?
ಅಜ್ಜಾರ್ ಕಡೆ ಕರ್ಕೊಂಡು ಹೊಂಟೀನಿ. ಅಜ್ಜಾರ್ಗೆ ಶಿಷ್ಯಾರ್ಗೆ ಒಬ್ರಿಗೆ ಫೋನ್ ಹಚ್ಚಿದ್ದು, ಅಜ್ಜಾರ ಊರಿಗೆ ಹೋಗಿದಾರ,
ಹಾಂ, ಮತ್ತೆ ಹ್ಯಾಂಗ ಮಾಡೋದು ಈಗ?
ಇನ್ನ ನಾಳೆ ಬರ್ತಾರತ್ತ.
ಹಾಂ,
ಇಲ್ಲೊಬ್ಬರ ಬಾಬಾ ಅದಾರ, ಅವ್ರ ಕಡೆ ಹೋಗಿ ಬರ್ನು.
ಅಲ್ಲಿ ಹೋಗ್ರಿ ನೋಡ್ರಿ. ಮತ್ತೆ ಅವ್ರು ಹೆಂಗದಾರ ನೋಡ್ರಿ. ಮತ್ತೆ
ಏ, ಅವರು ಚಲೋ ಅದಾರ.
ಈಗ ಕೇಳ್ಕೊರಿ.
ನೋಡೋದಾರ್ರಿ.
ಹಾ, ಚಲೋ ಅದಾರು.
ಹಾಂ, ಹ್ಞೂ, ಅದ್ರ ಆತ್ ನಡಿ ಹಂಗಾರ ನೋಡೋಣ್ರಿ.
ಮೈನಿ ಒಬ್ರು ಹೋಗಿ ಬಂದಾರು, ಈಗ ಹೋಗಿ ಬರ್ನ್ರಿ. ಹಾ,
ಕಾಲಿ ಕಲ್ಕತ್ತಾ ವಾಲಿ तेरा वाना जय वाली. ಓಂ ಕಿಂಗ್ ಬಿಟ್ ಕಟ್ ಸಾಹಾ. ಓಂ ಭಗ್ನಿ ಭಗವತಿ ಭಗಮಾಸೆ ಯಹೋನಿ. ಓಂ ಪಟ್ ಸಾಹಾ. ಓಂ ಭಗ್ನಿ ಭಗವತಿ ಸಮಾಸೆ ಯಹೋನಿ. ಓಂ ಪಟ್ ಸಾಹಾ. ಒಂದ್ ನಾಲ್ಕು ದುಡ್ಡು ಮಾಡ್ಕೊಳ್ಬೇಕಂದ್ರೆ ಯಾರು ಬದವಾದು. ಕಲ್ಕತ್ತಾದಿಂದ 30 ದಿವಸ ಆತ ಬಂದು ಎಲ್ಲ ಕಲ್ತ ಕನ್ನಡ ಇಡೀ ಜನ ಕಲಿಬೇಕಂದ್ರೆ ಯಾವ್ದೋ ಬರುವಾಗ ಯಾರು ಕಾಣುವುದು. ಕಲ್ಕತ್ತಾದಿಂದ ಓಡಿ ಬಂದನು, ಇಲ್ಲಿ ಕರ್ನಾಟಕ ಬಂದನು. ಯಾಕೆ ಕಾಣ್ತಾಗ ಅಲ್ಲಿ ಯಾವ್ದು ಅವಾಜ್ ಕೇಳೈತ್ಗಪ್ಪ. ಆತ್ಪ ನಿಂದ ಬಂದ್ರೆ ಚಲೋ ಆದಿಕಪ್ಪ ಪಾಪ. ಕರ್ನಾಟಕ ಇಡೀ ಜನ ಬಹಳ ಒಳ್ಳೆಯ ಜನ ಅದಾರ ಕರ್ನಾಟಕಕ್ಕ. ಅದಕ್ಕ ಕಲ್ಕತ್ತಾದಿಂದ ಇಲ್ಲಿ ಬಿಟ್ಟು ಬಂದನು.
ಏನಾರ ಹಂಗ ಇಲ್ಲಿ ಇಲ್ಲಿ ಹತ್ತಿರ ಹೊಳಿ ಜಾಸ್ತಿ ಕರ್ಕೊಂಬಂದಿರ್ಲಿ.
ಏ ಇಲ್ಲೇ ಇದ್ದ, ಇಲ್ಲೇ ಇನ್ನೊಂದ್ ಈಟ್ ಮುಂದ್ ಹೋದ್ರ ಬಂತ. 4 ಹೆಜ್ಜೆ, ಇನ್ನೊಂದ್ 4 ಹೆಜ್ಜೆ.
ಯಾರು ಭಾಳ ದೂರ ಕರ್ಕೊಂಡ್ ಬಂದ್ರಿ ನೋಡಿ ನೀವು.
ಮತ್ತೆ ನಿಮಗ್ ಪರಿಹಾರ ಬೇಕು ಬೇಡ?
ಬೇಕು
ಬೇಕರ್ಲ.
ಬೇಕಂದ್ರ ಹೋಗ್ಬೇಕ್ರಿಪ್ಪ.
ಮತ್ತೆ ನಿಮ್ಮಂತ ಕರ್ಕೊಂಬಂದಾಗ ನಾವು ಬರ್ಬೇಕಲ್ಲ, ನಮ್ಗೇನು ಗೊತ್ತ್ರಿ ಇದೆಲ್ಲ.
ದೂರ ಆಕತ್ತೇನ್ರಿ?
ಏ, ಇಲ್ಲಿ ಇನ್ನೊಂದ್ 2 ಹೆಜ್ಜೆ ಇದ ಬತ್ತ, ಇಲ್ಲೇ ಬತ್ತಾರು
ಬರ್ರಿ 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 ಹೋಗೋಣ ಬರ್ರಿ.
ಅದೇ ಅಲ್ಲಿ 3 ಮಂದಿ ಬರತ್ತಾರಪ್ಪ. ಆವ್ ಬೈಟ ಆವ್
ನೋಡ್ದ ಬಾಬಾರ.
ಇವ್ರ
ಹಾ,
ಇವ್ರ ರೀ?
ಏ ಇವ್ರು ಇವ್ರಿಗೆ ಗೊತ್ತಿಲ್ಲ ಕಾಯ ಭವಿಷ್ಯದ ಪಿಕ್ಚರ್ದಾಗ ಕಪ್ಪೆ ಅದನಲ್ಲ ಹಂಗ ಅದಾರಲ್ಲ.
ಹಾ ಹಾ, ಅದಾರಲ್ಲ ಅವ್ರ.
ಏಪಾ ಹಂಗ ಅನ್ಬೇಡ್ರಿ ಪೋಪ, ಬಾಬಾ ಅದಾರು ಮತ್ ಗುರ್ತಾತಂದ ಏನ್ ಮಾಡಿಕೊಡ್ದು ನೋಡ.
ಹೌದು ಬಾಬಾ. ಏ
ನಮಸ್ಕಾರ ರೀ ಬಾಬಾರ.
ನಮಸ್ಕಾರ ರೀ.
ಆವ್ ಬೈಟೋ ಬೈಟೋ.
ಹೇಳ್ರಿ ಗಿರೀಶ್ ಅವ್ರ, ಏನು ಬ್ಯಾಟ್ ಬ್ಯಾಟ್ ಅಂತಾರ, ನಾವೇನು ಬ್ಯಾಟ್ ಗಿಟ್ ತಿಂದಿಲ್ರಿ ನಾವು ಮೊದ್ಲೇ.
ಬ್ಯಾಟ್ ಅಲ್ರಿಪ್ಪ, ಬೇಟೋ ಬೇಟೋ ಕುಂಡ್ರಿ ಕುಂಡ್ರಿ ಅನ್ನತ್ತಾರ.
ಹಾಂ ಹ್ಞೂ ರೀ, ಏನು ಗೊತ್ತ್ರಿ, ನಾವು ಹಚ್ಚ ಕನ್ನಡದವ್ರು ಮೊದ್ಲೇ.
ಹಾ.
ಕನ್ನಡ ಬಿಟ್ರೆ ಬೇರೆ ಭಾಷೆ ನಾವು ಬರಂಗಿಲ್ಲ, ಸುಳ್ಳು ಹಾಕಿ ನೋಡೋದು.
ಬರೀ ಬಾಬಾಗಳದ, ನಾವು 30 ದಿವಸ ಆತು ಕನ್ನಡ ಕಲ್ತನು. ಬರೀ ಬರೀ ಬರೀ.
ಏನ್ರಿ 30 ದಿನದಾಗ ಕನ್ನಡ ಕಲ್ತ್ರಿ? ಏನಿಲ್ಲ, ಇಲ್ಲ ಅದಾರು ಒಂದು 30 ವರ್ಷ ಆತು ಇಲ್ಲೇ ಅದಾರ ಕರೆ ಅನ್ನ ಇಲ್ಲಿದ ಅನ್ನ ತಿಂದ್ ಕನ್ನಡ ಮಾತಾಡಕ್ ನಾಚಿಕೆ ಬರ್ತೈತಿ ಅವ್ರಿಗೆ. ನೀವೇನು ಭಾರಿ ಹತ್ತಲ್ಲ ರೀ ಬಾಬಾರ, 30 ದಿನದಾಗ ಕನ್ನಡ ಕಲ್ತ್ ಕನ್ನಡ ಮಾತಾಡ್ತೀರಿ ಅಂದ್ರ.
ಕನ್ನಡದಾಗ ಬಂದ್ ನಾವು ಕನ್ನಡದಾಗಿನ ಅನ್ನ ಉಂತವಪ್ಪ, ಕನ್ನಡ ಕಲಿಬೇಕು. ಏ ಕೊಂಡ್ರಿ ಕೊಂಡ್ರಿ ಬೇಟಾ, ಏನು ನಿಮ್ದು ಸಮಸ್ಯೆ?
ಏ ಕೊಂಡ್ರಪ್ಪ,
ಒಂದ ದೇವ್ ಬಂದೈತ್ರಿ ಸ್ವಲ್ಪ ಬಾಬಾರ, ಒಟ್ಟ ಹೇಳೋದ್ರು ಬಿಡವಾತ್ರಿ ಅದ.
ಹಾ
ರಾತ್ರಿ ನಿದ್ದೆ ಮಾಡ್ಬಿಟ್ರಿ ಇವತ್ತು. ಬೆಳಿಗ್ಗೆ ಚರ್ಗಿ ತೊಗೊಂಡು ಹೋಗಿದ್ನು, ಆ ಹೊಳಿ ದಂಡಿಗೆ ಬಂದು ಕುಳಿದ್ರಿ. ಕರ್ನಾಟಕ ಮಕ್ಕ ಆಯ್ತು ಮಾತ್ರ. ಇವ್ ಅಂಜೋಡ ಬಂದ, ಇವು ಅದಕ್ಕೆ ಅದು ಗಟ್ಟ ಬೈದ್ರಿ. ಮತ್ತೆ ಓಡಿ ಬಂದ್ರು ಬೇಡ ಬರ್ತಾರ. ಅದು ಒಟ್ಟ ಒಟ್ಟ ಎಲ್ಲ ಅದಾಗ ನಮ್ಮ ಕನಸ್ಯಾಗ ಹೋದ ಬರ ಐತಿ, ತಲ್ಯಾಗ ಹೋದ ಬರ ಐತಿ, ಎಲ್ಲಿ ಕಣ್ಣು ಕಾಣ್ರ ಹೋದ ಬರ ಐತ್ರಿ.
ಒಮ್ಮೆ ರೀ ಅಂಜಿ ಚಡೆ ಎತ್ಕೊಂಡ್ರಿ.
ಹ್ಮ್
ಏ ಮಗನ, ನಾನೇನು ಅಬ್ರು ಕಳಿತೀನು
ಏ ಹೇಳ್ಬೇಕು, ಎಲ್ಲ ಹೇಳ್ಬೇಕು ಮತ್ತ.
ಹೇಳ್ಬೇಕು ಬಿಡ, ಏನು ಒಟ್ಟು ಹೇಳುದಣ್ಣ ಹಂಗ
ಯಾವ್ದು ಹೇಳ್ದಾಗ ಸಮಸ್ಯೆ ಬಗ್ಗೆ ಬೇರೆ ಮರಿ
ಹ್ಮ್ ಹ್ಮ್ ಹಾ ಮಾಡೋಣ ಮಾಡೋಣ, ಏನೇ ಅದಕ್ಕೆ ಏನೇ ಪರಿಹಾರ ಮಾಡೋಣಪ್ಪ.
ಹೌದ್ರಿ ಬಾಬಾ. ಅದಕ್ಕೆ ನೋಡಿ ಏನ್ರ ಪರಿಹಾರ ಮಾಡಿ ಕೊಡ್ರಿ.
ಕಲ್ಕತ್ತಾದಿಂದ ನಾ ಕರ್ನಾಟಕ ಎಲ್ಲ ಮಂದಿಗೆಲ್ಲ ಚಲೋ ಮಾಡಕ್ ಬಂದನು. ಮಾಡೋಣ ಮಾಡೋಣ, ಬರೋಬ್ಬರ ಮಾಡಿ ಮಾಡಿ ಕೊಡ್ತೇನೆ ಎಲ್ಲ. ನಮ್ಮ ರಾಜ ಮಲಗಿದಾನು, ಹಾ ಎಬ್ಬಿಸ್ತಾನೆ ಈಗ. ಹಂಗ ಬಾಗೋದರಿ ಬಾಗೋದರಿ ಹಂಗ ಬಾಗೋದರಿ. ಹಂಗ ಬಾಗೋದರಿ. ಹ್ಮ್ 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 ಹ್ಮ್
ಬಾಬಾರ, ಇದನ್ನ ಎಲ್ಲಿ ಕಟ್ಕೊಳ್ಳೋದ್ರಿ?
ಹ್ಮ್ ಇದನ್ನ ಎಡಗೈ ಕೈಗೆ ಕಟ್ಕೋ, ಇದನ್ನ ಎಲ್ಲಿಯೂ ಕಳಿಯಕ್ ಹೋಗ್ಬೇಡ. ಮತ್ ಇನ್ನೇ ಮನೆ ಕಳ್ಕೊಂಡೆ ನನ್ನ ಕಡೆ ಬರಕ್ ಹೋಗ್ಬೇಡ.
ಈಗ ಕಳೆದ್ರೆ ಏನಾಕದ್ರಿ ಬಾಬಾ?
ಇದನ್ನ ನೀ ಕಳ್ದೆ ಅಂದ್ರ ನಿನ್ನ ಚಡ್ಡಿನ ಹೈತೈತಿ ದೇವ್ ಬಂದ. ನಿನ್ನ ಮತ್ ನೀ ನನ್ನ ಕಡೆ ಬರಕ್ ಹೋಗ್ಬೇಡ, ಇದನ್ನ ಕಳ್ದೆ ಅಂದ್ರ. ಎದ್ದೆ ನಡೆದಿನ.
ಹ್ಞೂ ರೀ,
ಕೆಲಸ ಫ್ರೀದಾಗ ಏ ಫ್ರೀದಾಗ ಕೆಲಸ ಆತು.
ಆತು ಆತು.
ಏ ಸೀದಾಗ ಏನ್ ದಗದಾಗ್ತೈತೋ, ಒಂದು 101 ರೂಪಾಯಿ ಇಡಬೇಕು ನನಗೆ. ಹ್ಮ್ ಹ್ಮ್
ಏ ಬಾಬಾ, ಎರಡು ಜಲ್ದಿ ಕೇಳ್ತ ನೋಡ, ಫ್ರೀದಾಗ ಮಾಡ್ತಾನ ಕೇಳ್ತ ನೋಡು, ಎರಡು ಜಲ್ದಿ.
ಮತ್ತೆ ಬಿಟ್ಟಾನು ಕೊಡು, 100 ರೂಪಾಯಿ ಕೊಡು
ಏ ಕೊಡ್ರಿ, ಕೊಡ್ತೇನೆ, ಇಡ್ತೇನೆ ಬಾಬಾ, ಕೊಡ್ತೇನೆ ನಂಗೆ ಕೆಲಸ ಆದ್ಮೇಲೆ.
ಕೊಡ್ರಿ. ಹಾಂ
ಕರ್ಕೊಂಬಾರ್ದು ನಾನ, ರೊಕ್ಕ ಕೊಡುದು ನಾನ.
ಏ ಎಡವಾಟ್ ಕೊಡ್ರಿ, ನಾಳೆ ಕೊಡ್ತೀನಿ.
ಓ ನಾ ಕೊಡ್ಬೇಕ್ರೆ.
ಹಾ ತೋರಿ ಬಾಬಾರ,
ಹ್ಮ್
ಇಲ್ಲೇ ಇಡ್ಬೇಕ್ರಿ,
ಹ್ಮ್ ನಡೀನ ಹಿಂದೊಳಿ ನೋಡಬೇಡ.
ಬರ್ತೇನೆ ಬಾಬಾ.
ಹಿಂದೆ ಒಳ್ಳೆ ತಿರುಗಿ ನೋಡಬೇಡ.
ಎಲ್ಲಾರು ಎಲ್ಲಾರು.
ಇವತ್ತಿಂದ ವ್ಯವಸ್ಥೆ ಆಯ್ತಪ್ಪ. ಇನ್ ಯಾರು ಬರ್ತಾರ ನೋಡ್ಬೇಕಿನ್ನ.
ಏ ಬಾಬಾ ತೈತ ಮಾಡಿಕೊಟ್ಟ ಭಾಳ ಚಲೋ ಆತ್.
ಏ ಭಾರಿ ಆತು, ನನಗೆ ಒಟ್ಟ ಆರಾಮ್ಸಿ ಗಿಜ್ಜಿ ಮಾಡಿ ನೋಡ್ ಮಾತ್ರ.
ನನಗೂ ಫುಲ್ ನಿದ್ದೆ ಆಯ್ತು.
ಇವತ್ತು ಒಟ್ಟ ಕನಸಿನಾಗ ಬಂದಿಲ್ಲ ನೋಡ ನನಗ.
ಕನಸ್ದಾಗ ಏನೂ ಇಲ್ಲ, ಯಾವ್ದು ಕನಸು ಬಿದ್ದಿಲ್ಲ ನನಗೆ.
ಹಾ, ಒಟ್ಟ ಬಿದ್ದಿಲ್ಲ, ಚಲೋ ಆತ್ ಬಿಡತ್ತ.
ಹ್ಮ್ ಹ್ಮ್
ಹೆಂಗಾರ ಆವ ಚಲೋನ ಆತು. ಏ ನಾನು 100 ರೂಪಾಯಿ ಹಾಕೊಡೋ ನಿಮ್ಮ ಮಾನಿ ಕೊಟ್ಟಿದ್ದು.
ಅಂತ 100 ಅಂತ 100 ಸಲ ಕೊಟ್ಟೆನು, 2 ಸಲ ಕೊಟ್ಟೆನು.
ಯಾವಾಗ ಕೊಟ್ಟಿ ಮಗನ? ಯಾವಾಗ ನೋಡ್ತೀನಿ ನಾನು ಕಡೆ ಕೊಡ್ತೀನಿ ಮತ್ತೆ ನನಗೆ ಯಾವಾಗ
ಕೊಡಂಗಿಲ್ಲ ನೋಡ, ಏನಾಗೋದಿಲ್ಲ
ಒಂದು ಗುದ್ದಿ ಬಾಯಾನ ಹಲ್ಲ ಹೊಸ್ತಾನ.
ನೋಡೋಣ ನೋಡ್ಲು ಕೊಡ್ಲೆ ಇಲ್ಲ ಕೊಡ್.
ಕೊಡ ಯಾರ ಮಗನ ಕೊಡ್ಲಿ, ನಿನ್ನ ಮಗನ ಒಂದ ಕೊಡ್ತೀನಿ ನಾನು.
ಅಯ್ಯಪ್ಪ
ಏನೋ ದೋಷ
ಏಪ್ಪ ಇದು ಕೈ ಅಂತ ಐತ. ಏ ಯಾಕೋ ಅಲ್ಯಾಕ ಬಿದ್ದೀನಿ?
ಏನಾದ ನಮಗೆ ಗೊತ್ತಿಲ್ಲ.
ಓ ನನಗ್ ಗೊತ್ತು ಮಾರ, ಎಲ್ಲಿ ಬಿತ್ತೋಪ ತಾಯ್ತ ಮಾರ ಹಿಂದ.
ಏ ತಾಯ್ತಾ ನೀವು ಎಲ್ಲಿ ಬಿಟ್ಟು ಮಗನ? ನೀವು ಒಮ್ಮೆ ಮಾಯ ಆತ ಇದೇನೆ.
ಏ ಒಮ್ಮೆ ಮಾಯ ಆತು ಮಾರ, ಏನು ಸಿಗತ್ತು
ಆಯ್ತು ನಡಿ ಬರ್ರಿ. ಏನೇ ಏ ಮತ್ತೇನೋ ಸೌಂಡ್ ಬರಾಯ್ತು.
ಮತ್ತೇನು ಸೌಂಡ್ ಬರಾಕೈತಿ ನೋಡ.
ಓಡ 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 ಓಡ. ಅಣ್ಣ ಫೋನ್ ಹಚ್ತೀನಿ ಒಂದಿಟ್ಟು. ಹಲೋ ರೀ. ಹಾಂ ಗಿರೀಶ್ ಅವ್ರ,
ಹಾ ಹೇರಿ ಮಾರ್ತೇವ್ರ, ಏನಾತ್ರಿ?
ಅದು ಮತ್ತೆ ಬೆನ್ನ ಐತ್ರಿ ನಮ್ಮನ್ನ. ಹ್ಞೂ ಅವ ತಾಯ್ತಾನು ಕಳೆದವ್ರಿ. ಅವ್ನು ಹೆಂಗೆ ಜಗಳಾಡಿದ್ವಿ ಆಮೇಲೆ ಸಾಯನ ಜಗಳಾಡಿದ್ವಿ. ಹಾಂ ಅವ್ನು ಬಿದ್ರಿ, ನಾನು ಬಿದ್ನಿ. ಆ ಹೊಳ್ಳಿ ನೋಡ್ಕೊಡ್ ತಾಯ್ತಾನ ಇಲ್ರಿ ಕೈಯಾಗ.
ಓ ಹಂಗ ಮಾಡ್ಕೊಂಡ್ರಿ? ಹಂಗ್ಯಾಂಗ ಏನ್ ಜಗಳ ಆಡ್ರಿ ನೀವ? ಏ ಮೊದ್ಲ ಬಾಬಾ ಹೊಳೆ ಬರ್ಬೇಡಪ್ಪ ಅಂತಂತ ಹೇಳ್ದಾನು, ಇನ್ ಹೋದಂದ್ರ ಬೈದ ಬಿಡ್ತಾನು. ನಾಳೆ ಅಜ್ಜಗಳು ಬಂದಾರು, ಅಲ್ಲೇ ಹೋಗುನ್ ತಗೋರಿ ನಾಳೆ. ಈಗ ಬೇಡ, ಈಗ ಕತ್ಲೈತಿ, ನಾಳೆ ಮುಂಜಾನೆ ಹೋಗುನ್ ತಗೋರಿ.
ಹಾಂ ಮುಂಜಾನೆ ಹೋಗ್ರಿ. ಆಯ್ತು ಆಯ್ತು ರೀ. ಮತ್ತೆ ಐತು ಇಲ್ಲೇ.
ಸ್ವಾಮಿಗಳು ಬೇಡಿಕರ.
ಏ ಸಾಕಾರ ಇಲ್ಲ ನೋಡು. ಇಲ್ಲೇನಂತ ಮಾಲಕ ಇದು.
ಯಾಕ್ರು ಇಲ್ಲ ಯಾಕ್ರು ನೀವು?
ಏನ್ರಿ ಮೊನ್ನೆ ಏನ್ ಮಾಡ್ರಿವ?
ಮಾರ
ಮೊನ್ನೆ ಇಲ್ಲಿ ಕರ್ಕೊಂಡು ಹೋಗಿಲ್ಲ, ದಗದ ಐತ್ರಿ.
ಏನಾತು?
ಏ 2 ದಿನ ಆತು ಕಾಂಟ್ಯಾಕ್ಟ್ ಐತ್ರಿ, ಒಟ್ಟು ದಂಡ ಐತೈತ್ರಿ.
ಮಾರ ನೀ ಕರ್ಕೊಂಡ್ ನನಗೂ ಹಚ್ಚಿದ ಅದ್ನ, ನೀ ಕರ್ಕೊಂಡ್ ಹೋದಿ ನನಗೂ ಹಚ್ಚಿದ.
ಹಾ ಹ್ಞೂ ಮರ, ಏ ನಿದ್ದೆ ಐತ್ರಿ, ರಾತ್ ಬೆಳತನ ನಿದ್ದೆ ಆತ.
ಅಲ್ಲೋ 2-3 ದಿನ ಆತ್ ನಂಗೂ ಒಟ್ಟ ನಿದ್ದೆ ಆತ.
ಹಾ
ರಾತ್ರಿ ಒಟ್ಟು ಹಂಗ ಏನ್ ಕನಸು ಬೀಳುದು ನನಗೂ ಹಂಗ ಆಗತಿ ಒಟ್ಟ. ಅದಕ್ಕಿಲ್ಲಿ ಅಜ್ಜಾರ್ ಕಡೆ ಹೋಗ ಬದಿ ನಾನು ಬಿಡ್ಯಾಗ.
ನಾವು ಅದಕ್ಕ ಕರ್ಕೊಂಡ್ ಬಂದಿವ್ರಿ ಅಜ್ಜಾರ್ ಕಡೆ.
ಏ ಚಲೋ ಬರೋ ಮಾರಣ,
ಏ ನಡ್ರಿ, ಚಲೋ ಆತ್ ನಡ್ರಿ ಮತ್ತೆ.
ಬರ್ರಿ
ಒಟ್ರು ಕೂಡಿ ಹೋಗ್ ಬರ್ರಿ
ಬರ್ರಿ,
ಬರ್ರಿ ಹೋಗೋಣ ಬರ್ರಿ.
ಬರ್ರಿ ಬರ್ರಿ.
ಇಲ್ಲೇ ಮುಂದೆ ಐತ್ರಿ.
ಹಾ ಇಲ್ಲೇ ಮುಂದೆ ಒಳಗದೇನ್ರಿ?
ನಡ್ರಿ ನಡ್ರಿ ನಡ್ರಿ.
ಎಲ್ಲಿರ್ತಾರ ಅಜ್ಜಾರ್?
ಇಲ್ಲೇ ಇಲ್ಲೇ ಇರ್ತಾರ ಬರ್ರಿ.
ಇಲ್ಲೇ ಇರ್ತಾರತ್ತ.
ಇಲ್ಲಿ
ಬರ್ರಿ ಬರ್ರಿ. ಹಿಂಗ ಹೋದ್ರಿ?
ಹಿಂಗ ಹೋದ್ರ ಕಬ್ಬನೆ ಇದ್ರೊಳಗ.
ಹಾ ಹಿಂಗ ಐತ್ರಿ.
ಹಾ ಹಾಂ ರೀ. ಇಲ್ರಿ ಹಂಗ
ಇಲ್ಲೇ ಐತಿ ಬರ್ರಿ, ಇಲ್ಲೇ ಮುಂದೆ ಐತಿ ಬರ್ರಿ.
ಎಲ್ರಿ?
ಹಾ ಇಲ್ಲೇ ಇರ್ತೀರಿ. ಏ ಗಪ್ರಿಪ್ಪ, ನಮ್ಗಳು ಧ್ಯಾನ ಮಾಡತ್ತಾರ ಗಪ್ರಿ.
ಯಾಕ್ರೋ ಏನ್ ಮಾಡಿ ಬಂದ್ರೋ ಕೆಲ್ಸ ನೀವು?
ಒಂದ್ ಸಮಸ್ಯೆ ಸಿಕ್ಕು ಅಜ್ಜಾರ, ಅಟ ಪರಿಹಾರ ಮಾಡ್ರಿ ಅಜ್ಜಾರ. ಅದನ್ನ
ಏನ್ ಅವ್ರದ ಏನೇನ್ ಮಾಡಿ ಬಂದಾರಲ್ಲ?
ಹೇಳ್ರಿ ಅಟ ಪರಿಹಾರ ಮಾಡ್ಸ್ತ ಹೇಳ್ರಿ ಅದನ್ನ.
ಇವ್ರೇನಿಲ್ರಿ ನಿದ್ದೆ ಆಡಾಕತ್ತ ಹೋಗಿ.
ಹಾ, ನೀ ಅವ್ರ ತಲ್ಯಾಗ ಹಾಕಿದಪ್ಪ ಗುದ್ಲಿ ತಗೊಂಡ.
ಏ ಇವ್ರು ಬರ್ಲಿ ಹೇಳ್ರಿ. ಇಲ್ಲ ಹಾಕಿದ್ರಿ.
ಹಾ, ಗುದ್ಲಿ ಹಾಕಿದವ ನೀನಲ್ಲ?
ನಾನಲ್ಲ
ಮತ್ತ
ಈಗ ಹೆಂಗ್ ಮಾಡಿದ್ರಿ
ಅಜ್ಜಾರ ಅದಕ್ಕೆ ಪರಿಹಾರ ಮಾಡ್ರಿ ನೀವು.
ಪರಿಹಾರ ಮಾಡಾಕ ಕೂತೇವ್ ನಾವ.
ನೀವು ಆತ್ ನೋಡ್ರಿ ಅದಕ್ಕೆ.
ಯಾಕಂದ್ರೆ ಇಂಥ ದುಷ್ಟ ಶಕ್ತಿಗಳಿಗೆ ಇದು ಮಾಡಾಕ್ ಹೋಗ್ಬೇಡ್ರಿ ನೀವು.
ಹಾ ಹಾ
ಇಲ್ಲಿ ನೋಡ್ತಾನ ಅದು ಪರಿಹಾರ ಐತಿ ಎಲ್ಲೋ ಅಂತ. ನೋಡಪ್ಪ ತಮ್ಮ,
ಅಜ್ಜಾರ.
ಅದಕ್ಕೇನ್ ಹಡ್ಡಿ ಅದ್ರ ಮ್ಯಾಲ ತಪ್ಪು ಕೆಲಸ ಮಾಡಿರಲ್ಲ. ನಾ ಆಕಿನ ಕರ್ಸ್ತೇನೆ ಈಗ.
ಹಾ ಅಜ್ಜ.
ಇಲ್ಲಿ ಕಳಿಸ್ತೀರಿ?
ಇಲ್ರಿ ಅಜ್ಜ, ಬ್ಯಾಡ್ರಿ ಅಜ್ಜ ಇಲ್ಲಿ.
ನೀವೆಲ್ಲ ಕ್ಷಮೆ ಕೇಳ್ಬೇಕಾಕಿ ಕಡೆಗೆ. ಅಂದ್ರ ನಿಮ್ಮನ್ನ ಬಿಡ್ತೈತೆ, ಹೊರತಾಗಿ ಅದ್ ಬಿಡಂಗಿಲ್ಲ ಅದು.
ಅದೇ ನಮ್ಮನ್ನ ಹಿಡ್ಕೋತಾರ, ಏನ್ ಮಾಡಿದ್ರಿ?
ನಾ ಅದಲ್ಲ, ನಾ ಎದಕ್ ಅದನ್ನ ನಾ ಮಾಡ ಅದ ಜೀವಂತ ಪರ್ಯಂತ ನಿಮ್ ಸನೆಕ್ ಬರೋದಿಲ್ಲ.
ಆತ್ರಲ್ಲ.
ಹಂಗ ಮಾಡೋದ್ ಬೇಕಾ ಬೇಡ ನಿಮ್ಗ?
ಅಜ್ಜ ಅಷ್ಟ್ ಮಾಡ್ಬಿಡ್ರಿ ಅಜ್ಜ.
ಏ ಆಯ್ತು,
ಅಷ್ಟ್ ಮಾಡ್ತಾನ ನಾ. ಸಮಾಧಾನ ತೋರಿ ನೀವು. ನೀ ಹೇಳ ಇಲ್ಲಿಂದ ಹೇಳ ಹೇಳ್ತೀನಿ.
ಅಜ್ಜ ಯಾಕ್ರಿ ಅಜ್ಜ?
ಅವ್ನ ಹೈಡ್ ಅವ್ನ ಏನಲ್ಲ ಫಸ್ಟ್
ನಾ ಹಿಡಿದನ್ರಿ.
ರೌಂಡ್ ಕೋರಿ.
ಅವ್ನು ಎಲ್ಲಿದೆ
ನೀ ಕೂತ ಜಾಗದಾಗ ರೌಂಡ್ ಕೋರಿ.
ಅಜ್ಜ ಯಾಕ್ರಿ ಅಜ್ಜ?
ಈ ಜಾಗದಾಗ ಕರೆಸ್ತೀನಿ ಈಗ ಆಕಿನ.
ಅಜ್ಜ ಇಲ್ಲಿ ಇಲ್ಲಿ ಬ್ಯಾಡ್ರಿ ಅಜ್ಜ, ಇಲ್ಲಿ
ಬರನ್ರಿ.
ಇಲ್ಲ ಕೈ ಮುಕ್ಕೊಂಡ್ರಿ ಎಲ್ಲಾರು.
ಇಲ್ಲಿ ಬ್ಯಾಡ್ರಿ ಅಜ್ಜ. ಏ ನೀ ಮಗನ ಹಚ್ಚಿ ಕೂತ್ ನಾ ನಾ ರಜ
ಕಲ್ಲದ ಮಾಲಕ್ ಯಾರ? ತಗೋ ಇದನ್ನ ಹಿಡಿ.
ನೀವು ಮಾಡಿ
ಆ ಜಾಗದಾಗ ರೌಂಡ್ ಒಳಗ್ ನಡು ಇಡದನ್ನ ಅಕ್ಕಲ ಮ್ಯಾಗ ಇಡಲಿ.
ಅಜ್ಜ ಕೈ ಹೊಳದ್ರಿ ಅಜ್ಜ ಇಲ್ಲಿ.
ಈ ಹುಡ್ರಿ ಬನ್ನಿ ಇಡ್ರಿ.
ಬಂದಳ ಅಡ್ಡಾಳ ಆತಾಳ ಆಕಿ ಪಟ್ನ ಹಿಡಿದ.
ಏ ಇಡ್ರಿ ಬನ್ನಿ, ನಮಗ್ ಹೆಚ್ಚು ಮತ್ ನಿಮ್ಮ ಮತ್ತ
ಏ ಏ
ಬಂದಿ
ಅಜ್ಜ
ಬಂದ್ ನೋಡ್ರಪ್ಪ. ಏನ ಎದಕ್ ಕಾಡಾತಿ ಹುಡುಗರ್ನಿ?
ನಮ್ ತಲಿ ಮ್ಯಾಗ ಹೊಡೆದಾರ ಇವ್ರ.
ಅವ್ರೇನೋ ತಿಳಿಲಾರ್ದ ಮಾಡ್ಯಾರ, ತಿಳಿಲಾರ್ದ ಮಾಡ್ಯಾರೋ. ನಿನ್ಗ ಕ್ಷಮಾನು ಕೇಳಿಸ್ತಾನ ಅವ್ರ ಕಡೆಯಿಂದ. ಬಿಟ್ಬಿಡ ಅವ್ರನ್ನ, ಬಿಟ್ಟು ಹೋಗ ಅವ್ರನ್ನ. ಏ ಕ್ಷಮೆ ಕೇಳ್ರಪ್ಪ ಆಕಿ ಕಡೆ ಎಲ್ಲಾರು.
ನಮ್ಮನೆ ತಪ್ಪ ಕ್ಷಮಿಸ್ಬಿಡುವ.
ತಪ್ಪ ಕ್ಷಮಿಸ್ಬಿಡುವ.
ತಪ್ಪಾಗಿದ್ದೇವ, ಇನ್ನೊಮ್ಮೆ ಅಂತ ಇದಕ್ಕ ತಂಟೆಗೆ ಹೋಗುದಿಲ್ಲ.
ಬರಂಗಿಲ್ಲ ನಾ ಅಂತ ಕೈ ಹಾಕಂಗಿಲ್ಲ ಇನ್ನೊಮ್ಮೆ.
ಇಲ್ಲ ಹುಡುಗರ್ ಬಿಟ್ಟು ಹೋಗಿ ಬಿಡ್ನಿ. ನಿನಗ ಏನ್ ಬೇಕಲ್ಲ ನಾ ಶಾಂತಿ ಕೊಡಿಸ್ತೀನಿ ನಿನಗ ನಾ. ಹಾ, ನೀನ್ ಆತ್ಮ ಶಾಂತಿ ಸಿಗೋಂಗ ನಾ ದೇವ್ರ ಪ್ರಾರ್ಥನೆ ಮಾಡ್ತನೋ, ನೀ ಬಿಟ್ಟು ಹೋಗ್ಬಿಡ ಹುಡುಗರ್ನ, ಕಾಡಬೇಡ. ಆಯ್ತು, ಇನ್ನೊಂದ್ಸಲ ಕೈ ಮುಗಿ ಕ್ಷಮಾ ಕೇಳ್ರಪ್ಪ ಆಕಿನ.
ಏ ಕೇರು ಕೇರು ಕ್ಷಮಿಸ್ಬಿಡ್ರಿ.
ತಪ್ಪತ್ ನಿಂಬಿಕಾಯಿ
ಅಜ್ಜ ಅಜ್ಜ
ನಿಂಬೆನ್ ಹೋಗೈತಿ.
ನಿಂಬೇನಿಲ್ರಿ
ಇಲ್ರಿ,
ಹೋದಳಾಕೆ.
ಹೋದ್ರಿ.
ಇನ್ನೊಮ್ಮೆ ಇಂಥ ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡ್ರ ಯಾರು. ಏನ್ ಹೇಳಿ ನಿಮಗ? ಹಾ ಆಯ್ತು, ಇದು ತಗೋರಿ ಇದನ್ನ ರಕ್ಷಣೆ ಮಾಡಾಕ ಇದು ತಗೋರಿ.
ಅಜ್ಜಾರ್ ಚಲೋ ಅದಾರು.
ಇದನ್ನ ಮನಿಗ್ ಹೋಗಿ ಪೂಜೆ ಆದ ನಂತರ ಕಟ್ಕೋರಿ ಇದನ್ನ.
ಹಾ
ಸೋಪ ಗಿರೀಶ ನೀನು ಕಟ್ಕೋರು. ಇಡೀ ಇದನ್ನ ರಾತ್ರಿ ತೆಲುಗು ಮಡ್ಯಾಗ ಇಟ್ಕೊಂಡ್ ಮಕ್ಕೋರಿ. ಇವತ್ತೊಂದ್ ದಿವ್ಸ ನಿಮಗೆ ಕೆಟ್ಟ ಇದನ್ನ ಬಿಡಂಗಿಲ್ಲ, ಎಲ್ಲ ಹೋಗ್ತಾಳಕ್ ಬಿಟ್ಟ.
ಹಾ
ನಿಮ್ ಸಾರು ಬರಂಗಿಲ್ಲ.
ಅಜ್ಜಾರ್ ನನಗೇನಾಗುದಿಲ್ಲಲ್ರಿ ಇವ್ರನ್ನ ಕರ್ಕೊಂಡ್ ಬಂದಿದ್ಕ.
ಏನಿಲ್ಲ, ನಿನಗೇನಾಗೋದು, ಸುಮ್ ರಕ್ಷಣೆ ಕೊಡತ್ ನಿನಗ. ಇನ್ನೊಮ್ಮೆ ಇಂಥ ಕೆಟ್ಟ ಕೆಲಸ ಮಾಡಕ್ ಹೋಗ್ಬೇಡ್ರ ಯಾರು.
ಮಾಡಂಗಿಲ್ರಿ ಅಜ್ಜರ,
ಇಲ್ಲ ಮಾಡಂಗಿಲ್ಲ.
ಏನ್ ಹೇಳ
ಹಾ
ಮಾಡಂಗಿಲ್ರಿ ಅಜ್ಜ.
ನೇಂದ್ರ ಬರ್ರಿ, ಹಚ್ಕೊಂಡ್ರೆ ಹೋಗ್ಬಿಡ್ರಿ ನೀವು. ಹೋಗಿ ನಿಮಗೆ ಇದನ್ನ ಹೋಗ್ತೇನೆ, ಕಷ್ಟ ಹೋತ.
ಬರೋಣ್ರಿ.
ಹಾ ಹೋಗಿ ಬರ್ರಿ.
ಹೋಗ್ಬರ್ತೀರಿ.
ಹಾ ಹೋಗಿ ಬರ್ರಿ. ಹಾ ದೇವ್ರ ಧ್ಯಾನ ಮಾಡ್ಕೋತೀರ್ರಿ.
ಹಾ ಹಾ.
ಇಂಥ ಕೆಟ್ಟ ಕೆಲ್ಸ ಕೈ ಹಾಕಕ್ ಹೋಗ್ಬ್ಯಾಡ್ರಿ.
ಬರ್ತದೆ.
ಹೋಗ್ರಿ.